Hi, hello everyone, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮತ್ತು happy Women's Day to each and every woman out there. ಎಲ್ಲರಿಗೂ ಕೂಡ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಾನು ಈ ವಿಡಿಯೋ ಮಾಡ್ತಾ ಇರೋದು ಯಾವುದೇ ರೀತಿ ಯಾರನ್ನೇ ಆಗಲಿ ಟಾರ್ಗೆಟ್ ಮಾಡಿ ಆಗಲಿ ಅಥವಾ ನನ್ನ ರಿಯಲ್ ಲೈಫ್ನಲ್ಲಿ ನಡೆದಿದ್ದು ಆಗಲಿ ಅಲ್ವೇ ಅಲ್ಲ. ನಾನು ಅಬ್ಸರ್ವ್ ಮಾಡಿರೋಂಥ ಕೆಲವೊಂದು ಸಿನಾರಿಯೋಸ್ನ ನಾನು ಈ ವಿಡಿಯೋದಲ್ಲಿ ಮಾತಾಡ್ತೀನಿ. ಇವತ್ತು women's day ಇದೆ ಅಂತ ಎಲ್ಲ ಮೆಸೇಜಸ್ಸು, ವಾಟ್ಸಪ್ ಆಗಲಿ, ಸ್ಟೇಟಸ್ ಹಾಕೋದಾಗಲಿ, ಸಾಂಗ್ಸ್ ಆಗಲಿ, ಆಮೇಲೆ ನ್ಯೂಸ್ ಪೇಪರಲ್ಲಿ ರಿಟರ್ನ್ ಟೈಪ್ ಬಂದಿರೋದಾಗಲಿ, ಓಕೆ ಫೈನ್, ಅಟ್ಲೀಸ್ಟ್ ಇವತ್ತೊಂದು ದಿನ ಆದರೂ ವುಮೆನ್ಸ್ಗೆ ಅವರ ವುಮೆನ್ಸ್ ಡೇನ ಸೆಲೆಬ್ರೇಟ್ ಮಾಡ್ಕೋತಾ ಇದ್ದಾರೆ ಅಂತ ಅನ್ಕೋಬೋದು. ಆದರೆ ಇಲ್ಲಿ ನಾವು ಒಂದು ವಿಷಯ ಅಬ್ಸರ್ವ್ ಮಾಡೋದಾದರೆ, every woman is really really strong. ಅದು ಜೆಂಟ್ಸ್ಗೂ ಕೂಡ ಗೊತ್ತು, ಮೆನ್ಗೆ ಕೂಡ ಗೊತ್ತು, ವುಮೆನ್ ತುಂಬ ಸ್ಟ್ರಾಂಗ್ ಆಗಿದ್ದಾಳೆ ಅಂತ. ನಾವು ಅವಳನ್ನ ಅಪ್ರಿಷಿಯೇಟ್ ಮಾಡಬೇಕು ಪ್ರತಿಯೊಂದು ವಿಷಯದಲ್ಲಿ, ನನ್ನ ಪ್ರಕಾರ ಹೇಳೋದಾದರೆ. ಸೊ ತುಂಬ ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ಇರ್ತಾಳೆ. ನನ್ನ ಪ್ರಕಾರ ಒಂದು ಹೆಣ್ಣು ಮನೆಯಲ್ಲಿ ಡಲ್ಲಾಗಿದ್ದರೆ ಇಡೀ ವಾತಾವರಣನೇ ಡಲ್ಲಾಗಿಬಿಡುತ್ತೆ. ಒಂಥರ ಡಲ್ಲಾಗಿರೋ ವಾತಾವರಣ ಇದಾಗುತ್ತೆ. ಇದೊಂಥರ ಕನೆಕ್ಟಿಂಗ್ ಚೈನ್ ಥರ. ಫಾರ್ ಎಕ್ಸಾಂಪಲ್, ಈಗ ತಂದೆ ಬಂದು ತಾಯಿಗೆ ಬೈದರೆ ಯಾವುದೇ ಒಂದು ವಿಷಯಕ್ಕೆ, ಚಿಕ್ಕದೋ ದೊಡ್ಡದೋ ವಿಷಯಕ್ಕೆ, ತಾಯಿ ಆ ವಿಷಯನ ತೊಗೊಂಡೋಗಿ ಮಗು ಮೇಲೆ ಹಾಕ್ತಾಳೋ ಬಿಡ್ತಾಳೋ ಅದು ಗೊತ್ತಿಲ್ಲ. ಮೋಸ್ಟ್ ಆಫ್ the ತಾಯಂದರು ಅದನ್ನು ಎಕ್ಸ್ಪ್ರೆಸ್ ಮಾಡೋದಿಲ್ಲ. ಆದರೆ ಸಮ್ಟೈಮ್ಸ್ it hurts. ಮನಸ್ಸಲ್ಲೇ ಫೀಲಿಂಗ್ ಇಟ್ಕೊಂಡಿರ್ತಾರೆ. ಅದು ಯಾವ ರೀತಿ ಹೊರಗಡೆ ಬರುತ್ತೋ ಗೊತ್ತಿಲ್ಲ, ಮಗುನ ಮೇಲೆ ಇದು ಮಾಡೋದು. ಸೊ ಈ ರೀತಿ ಒಂದು ಎನ್ವಿರಾನ್ಮೆಂಟ್ನ ಸ್ಟಾಪ್ ಮಾಡಬೇಕು ಅಂತಲೇ ನನ್ನ ಅನಿಸಿಕೆ. ಪ್ರತಿಯೊಂದು ಮನೆಯಲ್ಲಿ ಅಲ್ಲಿ ಹೆಣ್ಮಗಳಿಗೆ ರೆಸ್ಪೆಕ್ಟ್ ಕೊಡಬೇಕು, ಅವ್ರದ್ದೇ ಆದಂಥ ಫೀಲಿಂಗ್ಸ್ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು ಅಂತ. ಸೊ ಡೈಲಿನೂ ಸೆಲೆಬ್ರೇಟ್ ಮಾಡೋಣ. Not only this day, celebrate in the sense like posting something or making a reel or like chatting, not doing something different on this day. Not only this, remaining days ಕೂಡ ಹೇಗೆ ಸಪೋರ್ಟ್ ಮಾಡ್ಬೋದು ಅಂತ ಸಾರ್ಟ್ ಔಟ್ ಮಾಡ್ಕೊಳ್ಳಿ. ಕೆಲವೊಂದು ಜನನ ಅಬ್ಸರ್ವ್ ಮಾಡಿರ್ತೀನಿ ನಾನು. ನೋಡ್ತಾರೆ, ವೀಡಿಯೋಸ್ ನೋಡ್ತಾರೆ, ಲೇಡೀಸ್ನ ಸಪೋರ್ಟ್ ಮಾಡಬೇಕು ಅಂತ ಗೊತ್ತಿರುತ್ತೆ, ತುಂಬ ಅಪ್ರಿಷಿಯೇಟ್ ಮಾಡಬೇಕಂತನೂ ಗೊತ್ತಿರುತ್ತೆ. ಆದರೂ ಕೂಡ ಎಲ್ಲನೂ ಅವರೇ ಮಾಡಬೇಕು ಅಂತ ಅನ್ಕೋತಾರೆ. ಅಂದರೆ ಈಗ ಮನೆ ಕೆಲಸದಲ್ಲಾಗಿರ್ಬೋದು, ಕೆಲವೊಂದು ರೀಲ್ಸ್ ಅಂತೂ ನಾನು ನೋಡ್ತಾಯಿದ್ದೀನಿ, ತುಂಬ ಖುಷಿಯಾಗುತ್ತೆ ಕೆಲವೊಂದು ರೀಲ್ಸ್ ನೋಡಿದಾಗ. ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರು ಕೆಲ್ಸಕ್ಕೆ ಹೋಗ್ತಾರೆ, ಇಬ್ಬರೂ ಕೆಲಸ ಶೇರ್ ಮಾಡ್ಕೋತಾರೆ, ಒಂಥರ ಖುಷಿಯಾಗುತ್ತೆ ಅದೆಲ್ಲ ನೋಡಿದಾಗ.
ಸೊ ಇದೆಲ್ಲ ನೋಡಿದಾಗ ಒಂಥರ ನಿಜವಾಗ್ಲೂ ಖುಷಿ ಆಗುತ್ತೆ. ಆ ರೀತಿ ಶೇರ್ ಮಾಡ್ಕೊಳೋದ್ರಿಂದ ಒಂದು ವರ್ಕ್ ಲೋಡ್ ಅನ್ನೋದು ಕಮ್ಮಿ ಆಗುತ್ತೆ. ಅದೇ ರೀತಿಯೇ ಆ ಫ್ಯಾಮಿಲಿಯಲ್ಲಿ ಒಂದು ಪ್ರೊಡಕ್ಟಿವಿಟಿ ಅನ್ನೋದು ಹೆಚ್ಚಾಗುತ್ತೆ. ನೆಕ್ಸ್ಟ್ ಬಂದು ಯಾರೇ ಎಷ್ಟೇ ಕೆಲಸ ಮಾಡಿದ್ರು ಕೂಡ ಕೆಲವರು ತುಂಬ ಇದು ಮಾಡ್ತಾ ಇರ್ತಾರೆ, ಏನು ಮಾಡ್ತಿದ್ಯಾ ಇಡೀ ದಿನ, ಏನು ಮಾಡ್ತಾಯಿದ್ದಿ, ಅಯ್ಯೋ ಇಷ್ಟೇ ಕೆಲಸ ಅಲ್ವಾ ಅಂತ. ಆ ರೀತಿ ಅನ್ನೋದಕ್ಕಿಂತ ನೀವು ಜಸ್ಟ್ ಆ ಒಂದು ಪ್ಲೇಸಲ್ಲಿ ನಿಂತ್ಕೊಂಡು ನೋಡಿ ಎಷ್ಟು ಕಷ್ಟ ಇರುತ್ತೆ ಮನೆ ನಿಭಾಯಿಸೋದು ಅಂತ, ಮಗುನ ನಿಭಾಯಿಸೋದಾಗಲಿ ಮನೆ ನಿಭಾಯಿಸೋದಾಗಲಿ. ಸೊ ಆ ರೀತಿ ಗೇಲಿ ಮಾಡ್ಲಂಗೆ ಅಟ್ಲೀಸ್ಟ್ ಅಪ್ರಿಷಿಯೇಟ್ ಮಾಡಿದರೂ ಪರವಾಗಿಲ್ಲ, ಬೈಬೇಡಿ, ಹಣಗಿಸ್ಬೇಡಿ ಅಥವಾ ಬೇಜಾರು ಮಾಡಿಸ್ಬೇಡಿ, ಏನೂ ಮಾಡಿಲ್ಲ ಏನೂ ಮಾಡಿಲ್ಲ ಅಂತ. ಸೊ ನನ್ನ ಇಂಟೆನ್ಷನ್ ಇದು. ನೆಕ್ಸ್ಟ್ ಬಂದು ಆದಷ್ಟು ವರ್ಕ್ಲೋಡ್ನ ಶೇರ್ ಮಾಡಿ. ಅಫ್ಕೋರ್ಸ್ ಆಗೋದಿಲ್ಲ, ನಾವು ಆಚೆ ಕೂಡ ಕೆಲಸ ಮಾಡ್ಕೊಂಬರ್ತೀವಿ ಅಂತ ಜೆಂಟ್ಸ್ ಹೇಳ್ಬೋದು, ಅದನ್ನು ನಾನು ಒಪ್ಕೊತೀನಿ. ಅದೇ ರೀತಿಯೇ ಮನೆಗೆ ಬಂದು ಅವರೊಂದು ಚೆನ್ನಾಗಿ ನಕ್ಬಿಟ್ಟು ಮನೇಲಿ ಒಂದು ಸ್ವಲ್ಪನಾದರೂ ಪ್ರೀತಿಯಿಂದ ಮಾತಾಡ್ಸಿದ್ರೆ ಎಷ್ಟು ಒಂದು ಪಾಸಿಟಿವ್ ವೈಬ್ ಅನ್ನೋದು ಇರುತ್ತೆ ಮನೆಯಲ್ಲಿ ಅಲ್ವಾ? ಸೊ ಯೋಚನೆ ಮಾಡಿ. Women's Day means not only celebrating on that particular day, it has to be celebrated each and every day according to me. So ಇಷ್ಟೇ ಹೇಳ್ತಾ ನಾನು ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ. Once again, happy Women's Day to each and every woman out there. Thank you so much. If you like this video, like, share and subscribe my video. Thank you.